Hello, welcome back. ಆರಾಮಲ್ಲ? ಸೊ ನಾನಿವತ್ತು ಮನೆ ಹೊರಗಡೆ ಕ್ಲೀನ್ ಮಾಡ್ತಾ ಇದ್ದೀನಿ. ನನ್ನ ಗಾರ್ಡನ್ ಏರಿಯಾ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮಳೆ ಸ್ಟಾರ್ಟ್ ಆದಲ್ಲಿಂದ ನಾನು ಕ್ಲೀನ್ ಮಾಡೇ ಇರಲಿಲ್ಲ. ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೊರಗಡೆ ಬಂದಿದ್ದೀನಿ. 2-3 ದಿನ ಆಯಿತು ನಾನು ಕ್ಲೀನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ನನಗೊಬ್ಬಳಿಗೆ ಆಗಲಿಲ್ಲ, ಹೆಲ್ಪರ್ಸ್ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಹಾಗೆ ನನ್ನ ಗಾರ್ಡನ್ ತೋರಿಸೋಣ ಅಂದ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗೇನಿಲ್ಲ ಗಾರ್ಡನ್, ಎಷ್ಟಿದೆ ಅಷ್ಟು ತೋರಿಸ್ತಾ ಇದ್ದೀನಿ. ಮೊದಲು ಮದುವೆ ಆದ ಶುರುವಲ್ಲಿ ನನ್ನ ಗಾರ್ಡನ್ ತುಂಬ ಚೆನ್ನಾಗಿತ್ತು, ತುಂಬ ಕಲೆಕ್ಷನ್ಸ್ ಇತ್ತು. ಇವಾಗೆಲ್ಲ ಹೋಗಿದೆ. ಈಗ ಮಗು ಆದಮೇಲೆ ನಾನು ಗಾರ್ಡನ್ ಕಡೆ ಅಷ್ಟು ಗಮನ ಕೊಡಲಿಕ್ಕಾಗಲಿಲ್ಲ. ಇವಾಗ ಪುನಃ ನಾನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ತುಂಬ ಗಿಡಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಹಳೆ ವಿಡಿಯೋ, 2-3 ದಿನ ತಗೊಳ್ತು ಹೊರಗಡೆ ಫುಲ್ ಕ್ಲೀನ್ ಆಗಲಿಕ್ಕೆ. ವಿಡಿಯೋ ಹಾಕ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ subscribe ಮಾಡೋದನ್ನು ಮರಿಬೇಡಿ.
ಜಿರಾನಿಯಂ ಕ್ರೀಪರ್ ಆಗಲಿ ಬೇರೆ ಕ್ರೀಪರ್ಸ್ ಆಗಲಿ ತುಂಬಾ ಕಲೆಕ್ಷನ್ಸ್ ಇತ್ತು, ಇವಾಗ ಯಾವುದೂ ಇಲ್ಲ. ಹೊರಗಡೆ ಗಾರ್ಡನ್ ಲುಕ್ ಹೀಗಿದೆ ನಂದು. ಒಂದು ಕಡೆ ಲಾನ್ ಹಾಕಿ ಮಧ್ಯದಲ್ಲಿ ನಾನು ಹೈಬಿಸ್ಕಸ್ ಹಾಕಿದ್ದೆ, ಬಟ್ ಅದು ಚೆನ್ನಾಗಿ ಬರಲಿಲ್ಲ ಅಂತ ಹೇಳ್ಬಿಟ್ಟು ಮಧ್ಯದಿಂದ ತೆಗೆದು ಹಾಕಿದ್ದೀನಿ, ಬೇರೆ ಕಡೆ ಹಾಕಿದ್ದೀನಿ ದಾಸವಾಳನ. ಸೈಡಲ್ಲೆಲ್ಲ ಬೇಲಿ ಇತ್ತು, ಆ ಬೇಲಿಯಲ್ಲಿ ಒಮ್ಮೆ ಹಾವು ಬಂದಿತ್ತು. ಸೊ ಮಗು ಇರುವಾಗ ಹಾವು ಬಂದರೆಲ್ಲ ತುಂಬ ಕಷ್ಟ ಅಲ್ಲ, ಎಲ್ಲಾದರೂ ಒಳಗೆ ಬಂದುಬಿಟ್ರೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನ ತೆಗೆಸ್ದೆ. ಜಿರಾನಿಯಮ್ನ ನಾನು ಪಾಟಲ್ಲಿ ಕೂಡ ತುಂಬ ಹಾಕಿದ್ದೆ. 35 ಕಲರ್ಸ್ ಇತ್ತು ನನ್ನ ಹತ್ರ, ಎಲ್ಲ ಹೋಯಿತು. ಡೆಲಿವರಿ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಎಲ್ಲನೂ ಹಾಳಾಗಿತ್ತು. ಸ್ವಲ್ಪ ಇದ್ದಿದ್ರಲ್ಲಿ ನಾನು ರೀಪಾಟ್ ಮಾಡಿದ್ದೆ, ಅದು ಕೂಡ ರೀಪಾಟ್ ಮಾಡಿ ಸ್ವಲ್ಪ ದಿನದಲ್ಲೇ ಅದು ಸತ್ತೋಯಿತು. ಹೆಲ್ಪ್ ಮಾಡ್ತಾ ಇದ್ದಾರೆ ನನಗೆ ಕ್ಲೀನಿಂಗ್ಗೆ. ನನ್ನ ಈಗ ಹೊರಗಡೆ ನನ್ನ ಗಾರ್ಡನ್ ಲುಕ್ ಹೀಗಿದೆ. ಅಂದರೆ ಸ್ಪ್ರೇ ಮಾಡಿದರು, ಸ್ಪ್ರೇ ಮಾಡಿ ಎಲ್ಲ ಡ್ರೈ ಆಗಿದೆ, ಕಳೆ ತುಂಬ ಬಂದಿತ್ತು. ತಮ್ಮನ ಅಜ್ಜಿ ಮನೆಗೆ ಹೋಗಿದ್ದ, ಸೊ ನನಗೆ ಸ್ವಲ್ಪ ಟೈಮ್ ಸಿಕ್ಕಿತ್ತು. ಆ ಟೈಮಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕ್ಲೀನ್ ಮಾಡ್ತಾಯಿದ್ದೀನಿ. ವೀಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕೆ ಅಂದರೆ ನಿಮಗೆ ಗೊತ್ತು ತುಂಬ ಲಾಂಗ್ ವೀಡಿಯೋ ಇದು. ಸೊ ಲಾಂಗ್ ವೀಡಿಯೋ ಆದರೆ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ.
subscribe ಮಾಡ್ಕೊಂಡಿರೋರಾಗಲಿ ಅಥವಾ ಹಾಗೆ ವೀಡಿಯೋ ನೋಡ್ತಾ ಇರೋರಾಗಲಿ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ಪಾಸಿಟಿವ್ ಕಮೆಂಟ್ಸ್ ಹಾಕ್ತಾಯಿದ್ದೀರಾ, ತುಂಬ ಖುಷಿ ಆಗ್ತಿದೆ ನನಗೆ. Thank you so much. ಹಾಗೆ subscribe ಮಾಡದೆ ವೀಡಿಯೋ ನೋಡ್ತಾ ಇರೋರು subscribe ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಇವಾಗ ನನ್ನ ಹತ್ರ ಅಷ್ಟು ಗಿಡ ಕಲೆಕ್ಷನ್ಸ್ ಇಲ್ಲ, ಮುಂಚೆ ತುಂಬ ಇತ್ತು, ಇವಾಗ ಅಷ್ಟೇನಿಲ್ಲ. ಇನ್ನು ಮುಂದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ನರ್ಸರಿಯಿಂದ ಮಾತ್ರ ನಾನು ತರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ದುಡ್ಡು ಕೊಟ್ಟು ತರೋದು, ಮನೆಗೆ ಬಂದು ಸ್ವಲ್ಪ ಟೈಮ್ ಇರುತ್ತೆ ಅಷ್ಟೇ, ಸತ್ತೋಗ್ಬಿಡುತ್ತೆ. ಸೊ ಯಾರ್ದಾದ್ರೂ ಮನೆಗೆ ಹೋಗುವಾಗ ಅಥವಾ ಅಮ್ಮನ ಮನೆಗೆ ಹೋಗುವಾಗ ಅಲ್ಲಿಂದ ತಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೂ ಬಿಡೋ ಗಿಡಕ್ಕಿಂತ ಈ ಥರ ಗಿಡನೇ ಚೆಂದ, ಶೋ ಪ್ಲಾಂಟ್ಸೇ ಚೆಂದ. ಹೂ ಬಿಡೋ ಗಿಡ ಆದರೆ ಸೀಸನ್ ವೈಸ್ ಇರುತ್ತೆ, ಸೀಸನಲ್ಲಿ ಮಾತ್ರ ಹೂ ಆಗುತ್ತೆ. ಇವಾಗಂತೂ ತುಂಬ ಶೋ ಪ್ಲಾಂಟ್ಸ್ದು ಕಲೆಕ್ಷನ್ಸ್ ಬಂದಿದೆ, ಸೊ ಅದನ್ನೇ ಕಲೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕಿರೋದನ್ನ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕೆಳಗೆ ಎಲ್ಲ ನಾನು ನೆಲದಲ್ಲೆಲ್ಲ ಹೂ ಗಿಡ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಇನ್ನು ಹೂ ಗಿಡ ಸಿಕ್ಕದಂಗೆ ಹಾಕ್ತಾ ಬರಬೇಕು.
ಲಾನ್ಗೆಲ್ಲ ಸ್ಪ್ರೇ ಮಾಡಿಬಿಟ್ಟಿದ್ರು ನನ್ನ ಹಸ್ಬೆಂಡ್. ಇವಾಗ ಅದನ್ನೆಲ್ಲ ತೆಗಿತಾ ಇದ್ದೀನಿ ನಾನು. ಅದು ಫುಲ್ ಡ್ರೈ ಆಗಿತ್ತು. ಲಾನ್ ಇದ್ದರೆ ಅದನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಅದ್ರ ಮಧ್ಯದಲ್ಲಿ ಕಳೆಗಳೆಲ್ಲ ಬಂದುಬಿಟ್ರೆ ಅದನ್ನ ತೆಗೆಯೋದು ತುಂಬಾ ಕಷ್ಟ. ಆದರೂ ಮೇಂಟೈನ್ ಮಾಡಬೇಕು. ಈಗ ಇನ್ನೊಂದು ಸೈಡಲ್ಲಿ ಲಾನ್ ಹಾಕಿದ್ದಾರೆ, ಅದ್ರ ಮಧ್ಯದಲ್ಲಿ ಕಳೆ ಎಲ್ಲ ಬಂದಿತ್ತು, ಅದಕ್ಕೂ ಸ್ಪ್ರೇ ಮಾಡಿದರು. ಇವಾಗ ಅದು ಡ್ರೈ ಆಗಿದೆ, ಅದನ್ನೆಲ್ಲ ತೆಗೆಸ್ಬೇಕು. ಬಿಸಿಲು ಜಾಸ್ತಿ ಇತ್ತು, ಬಿಸಿಲಲ್ಲಿ ಈಗ ಆಗ್ತಾನೇ ಇರಲಿಲ್ಲ ನನಗೆ. ಮಳೆ ಕಮ್ಮಿ ಆಗಿತ್ತು ಅಂತ ಕೆಲಸ ಸ್ಟಾರ್ಟ್ ಮಾಡಿದೆ. ನೋಡುವಾಗ ಮಳೆಗೆ ಹೊಟ್ಟೆ ಕಿಚ್ಚಾಯಿತು ಅನಿಸುತ್ತೆ, ಮಳೆ ಬರ್ತಾಯಿತ್ತು. ಒಂದು 2 ಮಿನಿಟ್ಸ್ ಅಷ್ಟೇ ಮಳೆ ಬಂದಿದ್ದು. ಅರ್ಧಕ್ಕೆ ನಿಲ್ಲಿಸಿ ನಾನು ಒಳಗಡೆ ಬಂದೆ. ಮತ್ತು ಮಳೆ ಕಮ್ಮಿ ಆದಮೇಲೆ ಪುನಃ ಹೋಗಿ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಮಳೆ ಬರೋಷ್ಟರಲ್ಲಿ ನಂದು ಇಷ್ಟ ಆಗಿತ್ತು ಕ್ಲೀನಿಂಗ್. ಮಳೆ ಬಂದಮೇಲೆ ಪುನಃ ನಾನು ಕಂಟಿನ್ಯೂ ಮಾಡಿದೆ. ಮಳೆ ಬಂದು ನಿಂತ ಮೇಲೆ ಪುನಃ ಕಂಟಿನ್ಯೂ ಮಾಡಿದೆ. ಅಲ್ಲಿ ಮಧ್ಯದಲ್ಲಿ ಕಾಣ್ತಾ ಇದೆಯಲ್ಲ ಒಂದು ಮರ, ಅದು ಗಾಳಿಗೆ, ಮಳೆಗಾಳಿಗೆ ತುಂಬ ಬಗ್ಗಿ ಹೋಗಿತ್ತು. ಅದನ್ನ ಎಳೆದು ಕಟ್ಟಿದ್ದೀವಿ ಈ ಕಡೆಗೆ. ಈಗ ಅದ್ರ ಬುಡಕ್ಕೆ ನಾನು ಮಣ್ಣು ಹಾಕ್ತಾಯಿದ್ದೀನಿ. ಅಲ್ಲಿ ಕ್ಲೀನ್ ಮಾಡಿದ ಮಣ್ಣು ತೆಗೆದು ಅದ್ರ ಬುಡಕ್ಕೆ ಹಾಕ್ತಾಯಿದ್ದೀನಿ. ಅದರಿಂದ ಕಚಡ ಈ ಕಡೆ ತಗೋತಾ ಇದ್ದೀನಿ. ಬಿಸಿಲು ಹೆವಿ ಆಗಿತ್ತು, ತುಂಬ ಹೆವಿ ಆಗಿತ್ತು ಬಿಸಿಲು. ಇವಾಗ ಒಂದು 2-3 ವರ್ಷದಿಂದ ತುಂಬ ಬಿಸಿಲು ನಮ್ಮ ಕೊಡಗಿಗೆ. ಚಳಿ ಅನ್ನೋದಷ್ಟು ಇಲ್ಲವೇ ಇಲ್ಲ. ನಾನೊಬ್ಬಳಿಂದ ಆಗಲ್ಲ ಪೂರ್ತಿ ಹೊರಗಡೆ ಕ್ಲೀನ್ ಮಾಡಲಿಕ್ಕೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ. ಇಷ್ಟ ಆಗಿತ್ತು ನನಗೆ ಸಿಕ್ಕಿದ ಟೈಮಲ್ಲಿ ನಾನು ಇಷ್ಟು ಕ್ಲೀನ್ ಮಾಡಿದೆ. ಕೈಯೆಲ್ಲ ರೆಡ್ ರೆಡ್ ಆಗಿತ್ತು. ಅಂದರೆ ತುಂಬ ಅಪರೂಪಕ್ಕೆ ನಾನು ಕೆಲಸ ಮಾಡಿದ್ದು, ಅಂದರೆ ತುಂಬ ಆಯಿತು. ಮಳೆ ಸ್ಟಾರ್ಟ್ ಆದಲ್ಲಿ ನಾನು ಹೊರಗಡೆ ಕೆಲಸನೇ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಸ್ಪ್ರೇ ಮಾಡಿ ಮನೆ ಫ್ರಂಟಲ್ಲಿ ಒಂಥರ ಗಲೀಜಾಗಿತ್ತು, ಅದನ್ನ ತೆಗಿತಾ ಇದ್ದೆ. ದಮನ್ ಬಂದುಬಿಟ್ಟು ನಾನು ಮಾಡ್ತೀನಿ ಕೊಡು ಅಂತ ಕೇಳ್ತಾ ಇದ್ದ. ಅವರಪ್ಪ ಬಾ ಈ ಕಡೆ ಹೋಗೋಣ ಅಂತ ಕರೆದ್ರೆ ಅವನು ಹೋಗ್ತಾನೇ ಇಲ್ಲ. ಇಷ್ಟ ಆಗಿದೆ. ಇನ್ನು ನೆಕ್ಸ್ಟ್ ಡೇ ಪುನಃ ನಾನು ಅದನ್ನ ಕಂಟಿನ್ಯೂ ಮಾಡಬೇಕು. ಹೀಗಿದೆ ನನ್ನ ಹೊರಗಡೆ, ಮನೆದು ಹೊರಗಡೆ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರು. ತೋಟದಲ್ಲಿ ಕೆಲಸ ಮುಗಿದ ಮೇಲೆ ಬಂದು ಮನೆ ಕಡೆ ಕೆಲಸ ಮಾಡಿ ಕೊಡ್ತಾಯಿದ್ದಾರೆ. ಅವ್ರದ್ದು ಪರ್ಮಿಷನ್ ಇಲ್ಲದೆ ನಾನು ವೀಡಿಯೋ ಮಾಡಿದ್ದೀನಿ, ಅಂದರೆ ಅವ್ರ ಹತ್ರ ಕೇಳಲಿಲ್ಲ ನಾನು, ಅದಕ್ಕೆ ನಾನು ಅವ್ರ ಮುಖ ತೋರಿಸ್ತಾ ಇಲ್ಲ. ದಮನ್ ಹೋಗಿ ಅಜ್ಜಿ ಜೊತೆ ಮಾತಾಡ್ತಿದ್ದಾನೆ, ಕೊಡು ನಾನು ಮಾಡ್ತೀನಿ ಅಂತಿದ್ದಾನೆ. ಅವ್ರಿಗೆ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇರಲಿಲ್ಲ ಅವನು. ಮಧ್ಯಾಹ್ನ ಆಗೋಷ್ಟರಲ್ಲಿ ಇಷ್ಟ ಆಗಿತ್ತು ಅವ್ರದ್ದು ಕೆಲಸ. ಪುನಃ ಮಧ್ಯಾಹ್ನ ಮೇಲೆ ಊಟ ಆದಮೇಲೆ ಬಂದು ಪುನಃ ಕಂಟಿನ್ಯೂ ಮಾಡಿದ್ರು. ಮಧ್ಯಾಹ್ನ ಮೇಲೆ ಬಂದು ಗುಡಿಸಿ ಎಲ್ಲ ತೆಗಿತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ ಅವರು. ಎಲ್ಲ ಆದಮೇಲೆ ಹೀಗಿದೆ ಹೊರಗಡೆ. ನಾನು ಅಲ್ಲಿ ಎಲ್ಲ ಕಾಣ್ತಾ ಇದೆಯಲ್ಲ ಖಾಲಿ ಜಾಗ ಎಲ್ಲ, ಅಲ್ಲೆಲ್ಲ ಹೂ ಗಿಡ ಹಾಕಬೇಕು ಅಂದ್ಕೊಂಡಿದ್ದೀನಿ. ರೋಸ್ ನನ್ನ ಹತ್ರ 24 ಕಲರ್ಸ್ ಇತ್ತು, ಅದು ಕೂಡ ಇವಾಗ 5 to 6ಗೆ ತಲುಪಿದೆ. ಇನ್ನು ಪುನಃ ಅದನ್ನು ಕಲೆಕ್ಟ್ ಮಾಡಬೇಕು. ರೋಸ್ ಅಂತೂ ತುಂಬ ಇತ್ತು ನನ್ನ ಹತ್ರ. ಇವಾಗೆಲ್ಲ ಶೋ ಪ್ಲಾಂಟ್ಸೇ ಹಾಕಿದ್ದೀನಿ ಸುಮಾರಿಗೆ.
ಹೀಗೆ ಇದೆ ಮನೆ ಹೊರಗಡೆ ಲುಕ್. ಅಂದರೆ ನನ್ನ ಗಾರ್ಡನ್ ಏರಿಯಾ ಹೀಗಿದೆ. ತುಂಬ ಕಲೆಕ್ಷನ್ಸ್ ಏನಿಲ್ಲ, ಇನ್ನು ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದಿನ ಪೂರ್ತಿಯಾಗಿ ನಾನು ವೀಡಿಯೋ ಮಾಡ್ತೀನಿ ಗಾರ್ಡನಲ್ಲಿ ಯಾವುದೆಲ್ಲ ಗಿಡದ ಕಲೆಕ್ಷನ್ಸ್ ಇದೆ ಅಂತ. ಲಾನ್ ಕೂಡ ನನಗೆ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಲಾನ್ ಮಧ್ಯದಲ್ಲಿ ಮಾಡ್ಕೋಬೇಕು. ಈಗ ಇಷ್ಟ ಆಗಿದೆ ಕ್ಲೀನಿಂಗ್. ಒಂದಿನ ಪೂರ್ತಿಯಾಗಿ ವೀಡಿಯೋ ಮಾಡ್ತೀನಿ ಯಾವುದೆಲ್ಲ ಪ್ಲಾಂಟ್ಸ್ ಇದೆ ಮತ್ತು ಎಲ್ಲಿಂದ ತಂದೆ ಏನು ಕತೆ ಅಂತ. ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ subscribe ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ subscribe ಮಾಡ್ಕೊಳ್ಳಿ. Thanks for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.